Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಫ್ಲೈಟ್ ಜರ್ನಿಗೆ ಮುಖ್ಯವಾಗಿ ಏನು ಬೇಕು ಹೇಳಿ? ಬುಕ್ ಆಗಿರೋ ಟಿಕೆಟ್. ನೀವು shorts ಆದ್ರೂ ಹಾಕಿಕೊಂಡಿರಿ, ನೈಟ್ ಪ್ಯಾಂಟ್ ಆದ್ರೂ ಹಾಕಿಕೊಂಡಿರಿ, ಯಾರು ಅದರ ಬಗ್ಗೆ ಕೇರೆ ಮಾಡಲ್ಲ. ಆದ್ರೆ ಇದೀಗ ಅಮೆರಿಕ ಸರ್ಕಾರವು ಪ್ಯಾಸೆಂಜರ್ಗಳು ಧರಿಸೋ ಡ್ರೆಸ್ಗಳಿಗೆ ನಿಯಮ ಹಾಕೋಕೆ ಹೊರಟಿದೆ. ಎಂತಹ ಉಡುಗೆ ಹಾಕೊಂಡು ಏರ್ಪೋರ್ಟ್ಗೆ ಬರಬಾರದು ಅನ್ನೋ ಬಗ್ಗೆ ಟ್ರಂಪ್ ಆಡಳಿತದ ಸಾರಿಗೆ ಕಾರ್ಯದರ್ಶಿ ಹೇಳಿಕೆ ಕೊಟ್ಟಿದ್ದಾರೆ. ಪೈಜಾಮ ಹಾಕೊಂಡು ಬರೋ ಪ್ರಯಾಣಿಕರನ್ನ ಟೀಕೆ ಮಾಡಿದ್ದು ಇದೀಗ ಅಮೆರಿಕದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದೆ. ಇದೇನು ಹೊಸ ಶಿಷ್ಟಾಚಾರ? ಡ್ರೆಸ್ ಸೆನ್ಸ್ ಬಗ್ಗೆ ಅಮೆರಿಕ ಸರ್ಕಾರವು ಅಫಿಷಿಯಲ್ ಆಗಿ ರೂಲ್ಸ್ ಮಾಡೋಕೆ ಹೊರಟಿದ್ಯಾ? ಇದರ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. ಏರ್ಪೋರ್ಟ್ಗಳಲ್ಲಿ ನೈಟ್ ಪ್ಯಾಂಟ್ಗೆ ನಿರ್ಬಂಧ. ಅಮೆರಿಕದಲ್ಲಿ ಪ್ರಯಾಣಿಕರಿಗೆ dress code. Shorts, night pant, ಯಾವುದೋ ಒಂದು ಟಿ ಶರ್ಟ್ ಹಾಕೊಂಡು ಕಾಲಿಗೆ ಸ್ಲಿಪ್ಪರ್ ಹಾಕೊಂಡು ಬಂದ್ರು ಏರ್ಪೋರ್ಟ್ ನಲ್ಲಿ ಪ್ರವೇಶವಿದೆ. ಸರಿಯಾದ ಟಿಕೆಟ್, ಐಡಿ ಕಾರ್ಡ್ ಇದೆಯಾ ಅನ್ನೋದಷ್ಟೇ ಮುಖ್ಯ. ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತಿದ್ರೆ ಪಾಸ್ಪೋರ್ಟ್ ಮತ್ತು ವೀಸಾದ ದಾಖಲೆಗಳು ಕೂಡ ಜೊತೆಯಲ್ಲೇ ಇರಬೇಕು. ಆದ್ರೆ ಯಾವುದೇ ಹಂತದಲ್ಲೂ ನೀವು ಯಾವ ತರ ಡ್ರೆಸ್ ಹಾಕಿದ್ದೀರಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಆಗಲಿ, ನಿರ್ಬಂಧಗಳಾಗಲಿ ಇಲ್ಲ. ಇದೀಗ ಅಮೆರಿಕದ ನಾಯಕ ಡ್ರೆಸ್ ಕೋಡ್ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲೂ ಏರ್ಪೋರ್ಟ್ಗಳಲ್ಲಿ ಪ್ರಯಾಣಿಕರು ಎಂತಹ ಬಟ್ಟೆ ಹಾಕಿಕೊಳ್ಳಬೇಕು ಅನ್ನೋದನ್ನ ಒತ್ತಿ ಒತ್ತಿ ಹೇಳಿದ್ದಾರೆ. ಏರ್ಪೋರ್ಟ್ಗೆ ಹೋದಾಗ, ವಿಮಾನದಲ್ಲಿ ಪ್ರಯಾಣಿಸುವಾಗ ಕೆಲವರು ಸೂಟು ಬೂಟು ಹಾಕಿಕೊಂಡು ಬಂದ್ರೆ, ಇನ್ನು ಕೆಲವರು ಮನೆಯಲ್ಲಿ ಮಲಗುವಾಗ ಹಾಕುವ ಪೈಜಾಮ ಮತ್ತು ಸ್ಲಿಪ್ಪರ್ಗಳನ್ನ ಹಾಕಿಕೊಂಡು ಬರ್ತಾರೆ. ಆರಾಮವಾಗಿ ಪ್ರಯಾಣ ಮಾಡುವುದು ತಪ್ಪಾ? ಖಂಡಿತ ಇಲ್ಲ. ಆದರೆ ಅಮೆರಿಕದ ಸಾರಿಗೆ ಸಚಿವರು ಇದಕ್ಕೆ ತಕರಾರು ತೆಗೆದಿದ್ದಾರೆ. ದಯವಿಟ್ಟು ಪೈಜಾಮ ಹಾಕಿಕೊಂಡು ವಿಮಾನ ನಿಲ್ದಾಣಕ್ಕೆ ಬರಬೇಡಿ, ಒಳ್ಳೆ ರೀತಿಯ ಬಟ್ಟೆ ಧರಿಸಿ ಅಂತ ಹೇಳಿದ್ದಾರೆ. ಇದು ಈಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಮೊದಲಿಗೆ ಘಟನೆಯ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳಬೇಕು. ಅಮೆರಿಕದಲ್ಲಿ ಈಗ ರಜಾ ದಿನಗಳ ಸಂಭ್ರಮ. ಅಲ್ಲಿನ ಪ್ರಸಿದ್ಧ ಹಬ್ಬ thanks giving ಆಚರಣೆಗಾಗಿ ಕೋಟ್ಯಾಂತರ ಜನರು ಪ್ರಯಾಣ ಮಾಡ್ತಿದ್ದಾರೆ. ಈ ಬಾರಿ ಇತಿಹಾಸದಲ್ಲಿ ಅತಿ ಹೆಚ್ಚು ಜನ ಪ್ರಯಾಣ ಮಾಡ್ತಾ ಇದ್ದಾರೆ ಎಂದು ವರದಿಗಳು ಹೇಳಿವೆ. AAA ಸಂಸ್ಥೆಯ ಅಂದಾಜಿನ ಪ್ರಕಾರ ನವೆಂಬರ್ 25ರಿಂದ ಡಿಸೆಂಬರ್ 1ರ ನಡುವೆ ಬರೋಬ್ಬರಿ 8 ಕೋಟಿ 20 ಲಕ್ಷ ಅಮೆರಿಕನರು ತಮ್ಮ ಮನೆಯಿಂದ ಕನಿಷ್ಠ 50 ಮೈಲಿ ದೂರ ಪ್ರಯಾಣ ಬೆಳೆಸ್ತಾರೆ. ಇದರಲ್ಲಿ ಸುಮಾರು 7 ಕೋಟಿ 30 ಲಕ್ಷ ಜನರು ಕಾರುಗಳಲ್ಲಿ ಹೋದರೆ 60 ಲಕ್ಷಕ್ಕೂ ಹೆಚ್ಚು ಜನ ವಿಮಾನದಲ್ಲಿ ಹಾರಾಟ ನಡೆಸ್ತಾರೆ. ದಿನೇ ದಿನೇ ಏರ್ಪೋರ್ಟ್ ಮತ್ತು ರಸ್ತೆಗಳಲ್ಲಿ ಅತಿ ಹೆಚ್ಚು ರಶ್ ಇರಲಿದೆ ಎಂದು ಹೇಳಲಾಗಿದೆ. ಇಂತಹ ದಟ್ಟಣೆಯ ಸಮಯದಲ್ಲಿ ಜನರಲ್ಲಿ ಸಹನೆ ಕಳೆದು ಹೋಗುವುದು ಸಹಜ. ಇಂತಹ ಒತ್ತಡದ ಸಮಯದಲ್ಲಿ ಅಮೆರಿಕದ ಸಾರಿಗೆ ಕಾರ್ಯದರ್ಶಿ ಶಾನ್ ಡಫಿ ಉಡುಗೆಯ ಬಗ್ಗೆ ಮಾತನಾಡುತ್ತಾ, ನಾವು ಹಿಂದಿನ ಸಭ್ಯತೆಗೆ ಮರಳಬೇಕಿದೆ ಎಂದಿದ್ದಾರೆ. ವಿಮಾನ ನಿಲ್ದಾಣಗಳು ತುಂಬಿ ತುಳುಕುತ್ತಿವೆ. ಇಂತಹ ಸಮಯದಲ್ಲಿ ನಾವು ಸರಳವಾದ ಸೌಜನ್ಯವನ್ನ ಪಾಲಿಸಬೇಕು. ಅದು ನಮ್ಮ ಚಪ್ಪಲಿಗಳನ್ನು ಬಿಟ್ಟು ಶೂಗಳನ್ನ ಧರಿಸುವುದರಿಂದ ಪ್ರಾರಂಭವಾಗಬಹುದು ಎಂದಿದ್ದಾರೆ. ಹಾಗೆ ಏರ್ಪೋರ್ಟ್ ಸಿಬ್ಬಂದಿಯೊಂದಿಗೆ ಎಲ್ಲರೂ ಶಾಂತ ರೀತಿಯಲ್ಲಿ ವರ್ತಿಸಿ ತಮ್ಮ ಪ್ರೀತಿ ಪಾತ್ರರನ್ನ ನೋಡಲು ಹೋಗುವಾಗ ಅತ್ಯುತ್ತಮ ನಡವಳಿಕೆಯನ್ನ ತೋರಿಸೋಣ ಅಂತ ಕರೆ ಕೊಟ್ಟಿದ್ದಾರೆ. ವಿಮಾನದಲ್ಲಿ ಕಾಲು ಚಾಚೋಕೆ ಜಾಗವೇ ಇಲ್ಲ. ಸೂಟ್ ಹಾಕೊಂಡು ಬಂದ್ರೆ ಕತೆ ಗೋವಿಂದ. ಶಾನ್ ಡಫಿ ಅವರ ಮಾತಿನಲ್ಲಿ ಅತಿ ಹೆಚ್ಚು ಚರ್ಚೆ ಆಗಿರೋದು ಡ್ರೆಸ್ ಕೋಡ್ ಬಗ್ಗೆ ಸಲಹೆ. "The golden age of travel start with you" ಎಂದಿದ್ದಾರೆ. ಅವರು ಹೇಳೋದೇನೆಂದ್ರೆ, ಪ್ರಯಾಣಿಕರು ವಿಮಾನವೇರುವಾಗ ಪೈಜಾಮಗಳು, ಸ್ಲಿಪ್ಪರ್ಗಳು ಅಥವಾ ತೀರಾ ಕ್ಯಾಶುವಲ್ ಆದ ಬಟ್ಟೆಗಳನ್ನ ಧರಿಸುವುದನ್ನ ನಿಲ್ಲಿಸಬೇಕು. ನಾವು ಚೆನ್ನಾಗಿ ಬಟ್ಟೆ ಧರಿಸಿದ್ರೆ ಅದು ನಮಗೆ ಗೌರವ ತರುತ್ತೆ. ನಾವು ಸ್ವಲ್ಪ ಉತ್ತಮವಾಗಿ ಡ್ರೆಸ್ ಮಾಡಿಕೊಂಡ್ರೆ ನಮ್ಮ ನಡವಳಿಕೆ ಕೂಡ ತಾನಾಗಿಯೇ ಉತ್ತಮವಾಗುತ್ತೆ ಅನ್ನೋದು ಅವರ ವಾದ. ಬ್ಯಾಗೇಜ್ ಕ್ಲೈಮ್ ಮಾಡುವಾಗ ಜಗಳ ಆಡೋದು, ಬೋರ್ಡಿಂಗ್ ಗೇಟ್ ಬಳಿ ಕಿತ್ತಾಡೋದು ಇತ್ತೀಚೆಗೆ ಹೆಚ್ಚಾಗಿದೆ. ಜನರು ಏರ್ಪೋರ್ಟ್ಗಳಿಗೆ ಮಲಗೋಕೆ ಹೋಗುವ ರೀತಿಯಲ್ಲಿ ಬಟ್ಟೆ ಹಾಕಿಕೊಂಡು ಬರೋದ್ರಿಂದ ವಿಮಾನದಲ್ಲಿ ಶಿಸ್ತು ಮತ್ತು ಮರ್ಯಾದೆ ಕಡಿಮೆಯಾಗುತ್ತಿದೆ ಅನ್ನೋದು ಅವರ ಅಭಿಪ್ರಾಯ. ಸಾರಿಗೆ ಕಾರ್ಯದರ್ಶಿಗಳ ಮಾತುಗಳಿಗೆ ವಿಮಾನಯಾನ ಉದ್ಯಮದ ಸಂಸ್ಥೆಗಳಿಂದ ಸ್ವಾಗತ ಸಿಕ್ಕಿದೆ. ಯಾಕೆಂದ್ರೆ 2019ರ ನಂತರ ವಿಮಾನಗಳಲ್ಲಿ ಪ್ರಯಾಣಿಕರು ಸಿಬ್ಬಂದಿಯ ಮೇಲೆ ಹಲ್ಲೆ ನಡೆಸೋದು, ಜಗಳ ಆಡೋದು ಜಾಸ್ತಿಯಾಗಿದೆ. ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಮುಖ್ಯಸ್ಥರಾದ ಬ್ರಿಯನ್ ಬೆಡ್ಫೋರ್ಡ್ ಈ ವಾರವನ್ನ ವಿಮಾನಯಾನದ ಸೂಪರ್ ಬೌಲ್ ಎಂದು ಕರೆದಿದ್ದಾರೆ. ಅಮೆರಿಕ ಸರ್ಕಾರದ ಶಟ್ಡೌನ್ ಮುಗಿಯೋದ್ರಿಂದ ವಿಮಾನ ನಿಲ್ದಾಣಗಳಲ್ಲಿ ಸಿಬ್ಬಂದಿ ಸಂಖ್ಯೆಯು ಹೆಚ್ಚಳವಾಗಿದೆ. ಆದರೂ ಪ್ರಯಾಣಿಕರ ಸಹಕಾರ ಬಹಳ ಮುಖ್ಯ ಎಂದಿದ್ದಾರೆ. ಒಬ್ಬರಿಗೊಬ್ಬರು ಬ್ಯಾಗ್ ಎತ್ತಲು ಸಹಾಯ ಮಾಡುವುದು, ಸಿಬ್ಬಂದಿಗೆ thanks ಹೇಳುವುದು, ಇವೆಲ್ಲವೂ ಇಡೀ ವಿಮಾನದ ವಾತಾವರಣವನ್ನೇ ಬದಲಾಯಿಸುತ್ತವೆ. ಜನ ಸಭ್ಯವಾಗಿ ವರ್ತಿಸಿದ್ರೆ ಸುರಕ್ಷತೆ ಕೂಡ ಹೆಚ್ಚಾಗುತ್ತದೆ ಅನ್ನೋದು ಅಧಿಕಾರಿಗಳ ಅಭಿಪ್ರಾಯ.
ಡಫಿರವರ ಡ್ರೆಸ್ ಕೋಡ್ ಸಲಹೆಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಕೆಲವರು ಅದನ್ನು ಒಪ್ಪಿಕೊಂಡರೆ ಇನ್ನು ಕೆಲವರು ಸಖತ್ತಾಗಿ ಟ್ರೋಲ್ ಮಾಡಿದ್ದಾರೆ. ಪ್ರಯಾಣಿಕರೊಬ್ಬರು, ಅಮೆರಿಕನ್ನರು ಪೈಜಾಮ ಬಿಟ್ಟು ಸಭ್ಯತೆ ಕಲಿಬೇಕು ಅಂತಿದ್ದೀರಿ, ಆದರೆ ಅಸಲಿ ಸಮಸ್ಯೆ ಬೇರೆ ಇದೆ. ವಿಮಾನದಲ್ಲಿ ಕಾಲು ಚಾಚಲು ನಮಗೆ ಸಾಕಷ್ಟು ಜಾಗ ಕೊಡಿ, ಆಗ ನಾವೇ ಖುಷಿಯಿಂದ 3 ಪೀಸ್ ಸೂಟ್ ಹಾಕಿಕೊಂಡು ಬರುತ್ತೇವೆ. ಅಲ್ಲಿಯವರೆಗೂ ಸೆಕ್ಯೂರಿಟಿ ಲೈನ್ನಲ್ಲಿ ನಿಲ್ಲಲು ಆರಾಮದಾಯಕ ಬಟ್ಟೆಯೇ ಮುಖ್ಯ. ಮೊದಲು ಜನರನ್ನ ಕುರಿಗಳಂತೆ ತುಂಬುವುದನ್ನ ನಿಲ್ಲಿಸಿ, ಆಮೇಲೆ ಬಟ್ಟೆಯ ಬಗ್ಗೆ ಮಾತನಾಡಿ ಅಂತ ತಿರುಗೇಟು ಕೊಟ್ಟಿದ್ದಾರೆ. ವಿಮಾನದ ಸೀಟುಗಳು ಚಿಕ್ಕದಾಗ್ತಿವೆ, ಟಿಕೆಟ್ ದರ ಹೆಚ್ಚಾಗ್ತಿದೆ. ಇಂತಹ ಸಮಯದಲ್ಲಿ ನಮಗೆ ಕಂಫರ್ಟ್ ಮುಖ್ಯವೇ ಹೊರತು ಫ್ಯಾಷನ್ ಅಲ್ಲ ಅನ್ನೋದು ಬಹುತೇಕರ ವಾದ. ಒಟ್ಟಿನಲ್ಲಿ ಇಲ್ಲಿ ಸಾರಿಗೆ ಕಾರ್ಯದರ್ಶಿಯ ಹೇಳಿಕೆಯಲ್ಲೂ ತಪ್ಪಿಲ್ಲ, ಹಾಗೆ ಪ್ರಯಾಣಿಕರ ಅಭಿಪ್ರಾಯವೂ ತಪ್ಪಲ್ಲ. ಆದರೆ ಇದು ಫ್ಯಾಷನ್ ಬಗ್ಗೆ ಆಗುತ್ತಿರುವ ಚರ್ಚೆಯಲ್ಲ. ಏರ್ಪೋರ್ಟ್ಗಳಲ್ಲಿ ಹಾಗೂ ವಿಮಾನ ಪ್ರಯಾಣದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಜನರ ವರ್ತನೆ ಹೇಗಿರಬೇಕು ಅನ್ನೋದರ ಬಗ್ಗೆ ಕೊಟ್ಟಿರೋ ಸಲಹೆಯಾಗಿದೆ. ಇದರ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.